ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಬಂಗಾರಪೇಟೆ ಎಂಎಲ್ಎ ಎಸ್ಎನ್ ನಾರಾಯಣಸ್ವಾಮಿ ಹುಟ್ಟುಹಬ್ಬಕ್ಕೆ ಹುತ್ತೂರು ಹೋಬಳಿ ಕಾರ್ಯಕರ್ತರಿಂದ ಬೆಳ್ಳಿಗದೆ ಗಿಫ್ಟ್, ಅಭಿಮಾನಿಗಳಿಂದ ಹರಿದು ಬಂದ ಅಭಿಮಾನದ ಮಹಾಪುರ. ಕೋಲಾರ ಜಿಲ್ಲೆ ಬಂಗಾರಪೇಟೆ ಎಂಎಲ್ಎ ಹಾಗೂ ಕರ್ನಾಟಕ ಆಹಾರ ನಿಗಮ ರಾಜ್ಯಾಧ್ಯಕ್ಷರಾದ ಎಸ್ಎನ್ ನಾರಾಯಣಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಬಂಗಾರಪೇಟೆ ಪಟ್ಟಣದ ಎಸ್ಎನ್ ರೆಸಾರ್ಟ್ನಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಬೆಳ್ಳಿಗದೆ, ಭಾರೀ ಗಾತ್ರದ ಹೂಮಾಲೆ, ವಿಶೇಷ ಫೋಟೋಗ್ರಫಿ ಚಿತ್ರಗಳು, ಕ್ರೈನ್ ಮೂಲಕ ಬೃಹತ್ ಆಪಲ್ ಹೂವಿನ ಹಾರ, ಬೃಹತ್ ಗಾತ್ರದ ಕೇಕುಗಳು, ಹೀಗೆ ಹಲವು ರೀತಿಯಲ್ಲಿ ತಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಉಡುಗೊರೆ ಕೊಡುವ ಮೂಲಕ ಅಭಿಮಾನ ತೋರಿ ಸಂಭ್ರಮಿಸಿದರು. ಜನಪ್ರಿಯ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಕೋಲಾರ MLA doctor Kothur Manjunath, MLC Anil Kumar, Congress Kolar MP ಅಭ್ಯರ್ಥಿ ಗೌತಮ್ ಸೇರಿದಂತೆ ಪ್ರಮುಖ ಕಾರ್ಯಕರ್ತರು, ಕೆಜಿಎಫ್ ಎಸ್ಪಿ ಕಾರ್ತಿಕ್ ರೆಡ್ಡಿ, ಕೋಲಾರ ಜಿಲ್ಲಾ ಕೈಗಾರಿಕಾ ಅಧಿಕಾರಿ ರವಿಚಂದ್ರನ್, ವಿವಿಧ ಸಂಘಟನೆಯ ಮುಖಂಡರು ಹಾಗೂ ಜಿಲ್ಲೆಯ ಮತ್ತು ತಾಲೂಕಿನ ಪ್ರಮುಖ ಅಧಿಕಾರಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಅಭಿನಂದಿಸಿದರು. ಹುತ್ತೂರು ಹೋಬಳಿ ಕಾಂಗ್ರೆಸ್ ಕಾರ್ಯಕರ್ತರು ಎಂಎಲ್ಎ ಎಸ್ಎನ್ ನಾರಾಯಣಸ್ವಾಮಿ ಅವರಿಗೆ ಬೆಳ್ಳಿಗದೆ ಕೊಟ್ಟು ಅಭಿನಂದಿಸಿದರು. ಬೂದಿಕೋಟೆ ಗ್ರಾಮ ಪಂಚಾಯಿತಿ ನಾರಾಯಣಮ್ಮ ರಮೇಶ್ ಅವರು ಬೃಹತ್ ಗಾತ್ರದ ಆಪಲ್ ಹಾರವನ್ನ ಕ್ರೇನ್ ಮೂಲಕ ಎಸ್ಎನ್ ರವರಿಗೆ ಹಾಕುವ ಮೂಲಕ ಅಭಿಮಾನ ಮೆರೆದರು. ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು, ಎಸ್ಎನ್ ಅಭಿಮಾನಿ ಸೇನೆ ಯುವಕರು ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಕಾರ್ಯಕ್ರಮ ನಡೆಸಿಕೊಟ್ರು. ಅಭಿಮಾನಿಗಳಿಗೆ ವಿಶೇಷ ಊಟ ಹಾಗೂ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು.
Okay, okay. Okay, அப்படியே பிடிச்சிக்க போகுது. Okay, okay, thank you.
ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಶಾಸಕರ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ನಮ್ಮ ಶಾಸಕರ ಹುಟ್ಟುಹಬ್ಬಕ್ಕೆ ಬಹಳಷ್ಟು ಅದ್ದೂರಿಯಾಗಿ
ಫೋಟೋ ತಗೊಂಡಿರೋರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ಸರ್ ವೇದಿಕೆ ಮೇಲೆ. ರಾಜಪ್ಪ ಸರ್, ಪತಿ ಅಣ್ಣವರು ಶಾಸಕರಿಗೆ.
8043 done.
Next ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಹಾಲಿ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಫೋಟೋಕ್ಕೆ ಬರ್ಬೇಕು. ದಯವಿಟ್ಟು ಫೋಟೋಕ್ಕೆ ಬರ್ಬೇಕೀಗ.
ಅಥವಾ ಮನೆ ಮಗನಾಗಿ ಅಥವಾ ಒಂದು ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ, ಎಲ್ಲರಲ್ಲೂ ಅವ್ರು ಏನೇ ಒಂದು ವಿಚಾರ ಬಂದಾಗ MLA ಅನ್ನೋದು ಪದವಿನ ಅವ್ರು ತೋರಿಸೋದಿಲ್ಲ. MLA ಅನ್ನೋ ಪದವಿನ ಬಿಟ್ಟು ಎಲ್ಲರಲ್ಲೂ ಬೆರೀತಾರಲ್ಲ, ಅದಕ್ಕೆ ನಾವು ಬೆಲೆನೇ ಕಟ್ಟೋದಕ್ಕಾಗೋದಿಲ್ಲ. ಆ ಒಂದು ನಿಟ್ಟಿನಲ್ಲೇ ಇವತ್ತೆಲ್ಲರೂ ಬಂದು ಆ ಒಂದು ಬರ್ತಡೇ ಏನು ಇದೆ ಇವತ್ತು 57ನೇ ಜನ್ಮ ದಿನಾಚರಣೆ, ಇವತ್ತು ಆ ನಿಟ್ಟಿನಲ್ಲೇ ಬಂದು ಎಲ್ಲರೂ ಸಂತೋಷದಿಂದ ಆಚರಿಸಿಬಿಟ್ಟು ನಾವೆಲ್ಲನೂ ಬಂದು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದೀವಿ.